ಭಾರತದ ಮೊದಲ ಸ್ವಾತಂತ್ರ್ಯ ಯೋಧ Mangal Pandey. ಭಾರತದ ಮೊದಲ ಸ್ವಾತಂತ್ರ್ಯ ಯೋಧ, ಮಹಾನ್ ಯೋಧ ಎಂದು Mangal Pandey ಶಾಶ್ವತವಾಗಿ ಜನಮಾನಸದಲ್ಲಿ ಉಳಿದು ಬಿಟ್ಟಿದ್ದಾರೆ. ಬಹುಶಃ ಸ್ವಾತಂತ್ರ್ಯೋತ್ಸವದ ಈ ಸಂದರ್ಭದಲ್ಲಿ Mangal Pandey ಹಾಕಿಕೊಟ್ಟ ಬುನಾದಿ, ಸ್ಫೂರ್ತಿ, ಹೋರಾಟದ ಆದಿ ಹಾಗೂ ಹಾದಿಯನ್ನ ನೆನಪಿಸಿಕೊಳ್ಳದೆ ಹೋದ್ರೆ ತಪ್ಪಾದೀತು. ಭಾರತೀಯ ಸ್ವಾತಂತ್ರ್ಯ ಯೋಧರಲ್ಲಿ ಚಿರಸ್ಮರಣೀಯವಾಗಿ Mangal Pandey ನಿಂತಿದ್ದಾರೆ. ಅವರು ಅಂದು ಕೆಚ್ಚದೆ ತೋರಿಸಿದ ಪರಿ ಇಡೀ ಭಾರತವನ್ನ ಇಂದು ಸ್ವಾತಂತ್ರ್ಯವಾಗಿ ಮಾಡಿದೆ. ಅವರು ಹಾಕಿಕೊಟ್ಟ ಆ ಕಿಚ್ಚು ಇಂದು ಸ್ವಾತಂತ್ರ್ಯ ಸಂಭ್ರಮದಲ್ಲಿ ಭಾರತ ಕೈಬೀಸಿ ನಡೆಯುವಂತೆ ಮಾಡಿದೆ. ಉತ್ತರ ಪ್ರದೇಶದ ಬಲ್ಲಿಯಾ ಜಿಲ್ಲೆಯ ನಾಗವಹಳ್ಳಿಯ ಬಡಕುಟುಂಬವೊಂದರಲ್ಲಿ ಸಾವಿರದ ಎಂಟುನೂರ ಇಪ್ಪತ್ತೇಳರ ಜುಲೈ ಹತ್ತೊಂಬತ್ತರಂದು ಜನಿಸಿದ Mangal Pandey ಅಪ್ಪಟ ದೇಶ ಸೇವಕ. ಕೃಷಿಯನ್ನ ಅವಲಂಬಿಸಿದ್ದ ಅವರ ತಂದೆ ದಿವಾಕರ್ ಪಾಂಡೆಯವರು Mangal Pandey ಇನ್ನು ಮೂರು ವರ್ಷದ ಮಗುವಾಗಿದ್ದಾಗಲೇ ಬರಗಾಲದಿಂದಾಗಿ ಸಾವನ್ನಪ್ಪಿದ್ರು. ಹುಟ್ಟುತ್ತಲೇ ಕಷ್ಟ ನೋಡಿದ್ದ ಪಾಂಡೆಗೆ ಬ್ರಿಟಿಷರು ಕೊಟ್ಟಿದ್ದ ಕಷ್ಟಗಳು ದೊಡ್ಡದೇನೂ ಅನಿಸಿರ್ಲಿಲ್ಲ. ಹುಟ್ಟಿದ ದಿನದಿಂದಲೂ ಕಷ್ಟಪಟ್ಟು ಬೆಳೆದ Mangal Pandey ಸಾವಿರದ ಎಂಟುನೂರ ನಲವತ್ತೊಂಬತ್ತರಲ್ಲಿ ತಮ್ಮ ಇಪ್ಪತ್ತೆರಡನೇ ವಯಸ್ಸಿನಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಸೇವೆಗೆ ಸೇರಿದ್ರು. ಆದರೆ ಅಂದು ಕೆಂಪು ಮೋತಿಗಳು ಸೇನೆಯಲ್ಲಿದ್ದ ಭಾರತೀಯ ಸಿಪಾಯಿಗಳನ್ನ ಅಗೌರವದಿಂದ ಕಾಣುತ್ತಿದ್ದವು. ಬ್ರಿಟಿಷ್ ಸಿಪಾಯಿಗಳಿಗೆ ಹೋಲಿಸಿದ್ರೆ ಭಾರತೀಯ ಸಿಪಾಯಿಗಳಿಗೆ ಸಿಗುತ್ತಿದ್ದ ಸಂಬಳವು ಕಡಿಮೆ. ಯುದ್ಧಗಳಲ್ಲಿ ಹೋರಾಡಲು ಭಾರತದಿಂದ ಬೇರೆ ಕಡೆಗೂ ಹೋಗಬೇಕಿತ್ತು. ಹಣೆಗೆ ತಿಲಕ ಇಟ್ಟುಕೊಳ್ಳುವುದು, ಗಡ್ಡ ಮೀಸೆ ಬೆಳೆಸುವುದು ನಿಷೇಧವಾಗಿತ್ತು. ಭಾರತೀಯ ಪರಂಪರೆ, ಸಂಸ್ಕೃತಿಯನ್ನೇ ಅವರು ಹೀಯಾಳಿಸಿ ಹೀನ ಮಾಡಿಬಿಟ್ರು. ದೇವನಾಗರಿ, ಉರ್ದು ಲಿಪಿಗಳಲ್ಲಿ ಕ್ರೈಸ್ತ ಧರ್ಮ ಬೋಧನೆಗಳನ್ನ ಹಂಚಿ ಭಾರತೀಯ ಮನೋಧರ್ಮಗಳನ್ನ ಖಂಡಿಸುವ ಪ್ರಯತ್ನಗಳು ಎಡೆಬಿಡದೆ ನಡೆದಿದ್ದವು. ಇದೆಲ್ಲವನ್ನ ಮೀರಿದ್ದು ಎಂಬಂತೆ ಸಿಪಾಯಿಗಳಿಗೆ ಕೊಟ್ಟ ಹೊಸ ಬಂದೂಕುಗಳಿಗೆ ತುಪಾಕಿ ಹಾಕುವ ಮೊದಲು ಅವನ್ನು ಬಾಯಿನಿಂದ ಕಚ್ಚಿ ಮೇಲಿನ ಕವಚವನ್ನ ಕೀಳಬೇಕಿತ್ತು. ಈ ತುಪಾಕಿಗಳಿಗೆ ಹಸು ಮತ್ತು ಹಂದಿಗಳ ದೇಹದ ಕೊಬ್ಬನ್ನ ಸವರಿದ್ದರೆಂಬ ಸುದ್ದಿ ಕೂಡ ಆಗ ಹರಿದಾಡಿತು. ಇದರಿಂದ ಭಾರತದ ಸಿಪಾಯಿಗಳ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯುಂಟಾಗಿ ಅವರೆಲ್ಲ ದಂಗೆ ಎದ್ದಿದ್ರು. ಈ ದಂಗೆಯ ಮೊದಲ ಕೆಚ್ಚೆದೆಯ ಬಂಟನೆ ನಮ್ಮ ಮಂಗಲ್ ಪಾಂಡೆ. ಸಾವಿರದ ಎಂಟುನೂರ ಐವತ್ತೇಳರ ಮಾರ್ಚ್ ಇಪ್ಪತ್ತೊಂಬತ್ತರಂದು ಬಂಗಾಲ ಪ್ರಾಂತ್ಯದ ಬಾರಕ್ಪುರ ಕಡ್ಮುಂಟ್ನ ಮಂಗಲ್ ಪಾಂಡೆ ಬ್ರಿಟಿಷ್ ಅಧಿಕಾರಿಯ ಮೇಲೆ ಗುಂಡು ಹಾರಿಸಿದ್ರು. ಆ ನಂತರದಲ್ಲಿ ಬ್ರಿಟಿಷರಿಗೆ ತಲೆಬಾಗಬಾರದೆಂಬ ಉದ್ದೇಶದಿಂದ ತಮ್ಮನ್ನು ಕೊಂದುಕೊಳ್ಳಲು ಯತ್ನಿಸಿದ ಅವರ ಪ್ರಯತ್ನ ವಿಫಲಗೊಂಡಿತು. ನಂತರದಲ್ಲಿ ಬ್ರಿಟಿಷರು ಅವರನ್ನ ಗಲ್ಲಿಗೇರಿಸಿದ್ರು. ಈ ಘಟನೆಯೇ ದಂಗೆಗೆ ದೊಡ್ಡ ಶಕ್ತಿಯಾಗಿ ಮಾರ್ಪಟ್ಟಿತು. ಮಂಗಲ್ ಪಾಂಡೆ ಒಬ್ಬರಲ್ಲೇ ಅಂದು ಬಡಿದೆದ್ದ ದೇಶ ಪ್ರೇಮದ ಕಿಚ್ಚು ದೊಡ್ಡ ಕಾಡ್ಗಿಚ್ಚಿನಂತ ಹಬ್ಬಿ ಬ್ರಿಟಿಷರನ್ನ ದೇಶದಿಂದಲೇ ಆಚೆ ಒದ್ದು ಹಾಕುವಂತೆ ಮಾಡಿತು. ಅವರನ್ನ ಗಲ್ಲಿಗೇರಿಸಲಾಯಿತಾದ್ರೂ ಅವರು ಮಾಡಿದ ಈ ಹೋರಾಟ ಭಾರತೀಯ ಮನೆ ಮನಗಳಲ್ಲಿ ಇಂದಿಗೂ ಕಾವು ನೀಡುತ್ತಲೇ ಇವೆ. ಮಂಗಲ್ ಪಾಂಡೆಯ ಆ ಧೈರ್ಯ ಯುದ್ಧದ ಕಿಡಿಗೆ ದೊಡ್ಡ ಇಂಬನ್ನ ನೀಡಿತು. ಆ ನಂತರ ಯುದ್ಧ ಸಾವಿರದ ಎಂಟುನೂರ ಐವತ್ತೇಳರ ಮೇ ಹತ್ತರಂದು ಮೀರತ್ನಲ್ಲಿ ಬಂಗಾಲ ತುಕಡಿ ಕಾರ್ಯನಿರ್ವಹಿಸ್ತಾ ಇತ್ತು. ಆ ತುಕಡಿ ಬ್ರಿಟಿಷ್ ಅಧಿಕಾರಿಗಳ ಆದೇಶವನ್ನ ಸಾಮೂಹಿಕವಾಗಿ ಧಿಕ್ಕರಿಸಿ ಎಲ್ಲರೂ ದೆಹಲಿಯಲ್ಲಿ ಕವಾಯತು ಹೊರಟಿತು. ನಾನಾ ಸಾಹೇಬ್ ಪೇಶ್ವೆ, ತಾತ್ಯಾ ಟೋಪೆ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಮೌಲ್ವಿ ಅಹಮದುಲ್ಲಾ ಇವರೆಲ್ಲರೂ ವಿವಿಧ ಪ್ರಾಂತ್ಯಗಳಲ್ಲಿ ದಂಗೆಯ ನೇತೃತ್ವವನ್ನು ವಹಿಸಿಕೊಂಡ್ರು. ನಂತರ ಅದು ಉತ್ತರ ಪ್ರದೇಶದ ಹಳ್ಳಿ ಹಳ್ಳಿಗೂ ವ್ಯಾಪಿಸಿ ದೇಶದುದ್ದಗಲಕ್ಕೂ ಹರಡಲು ಪ್ರಾರಂಭವಾಯಿತು. ಬಂಗಾಲದಿಂದ ಬಿಹಾರ, ಒರಿಸ್ಸಾಗೂ ಸಮರದ ಜ್ವಾಲೆಗಳು ಹರಡಲು ಪ್ರಾರಂಭಿಸಿದವು. ಔರಂಗಾಬಾದ್, ಕೊಲ್ಹಾಪುರ, ಸತಾರ ಹಾಗೂ ನಾಗ್ಪುರಗಳಲ್ಲೂ ಸಿಪಾಯಿಗಳು ದಂಗೆ ಎದ್ರು. ಪರಿಣಾಮ ಕುನ್ವರ್ ಸಿಂಗ್ ಮೌಲಿ, ಅಹಮದುಲ್ಲಾ ಹಾಗೂ ರಾಣಿ ಲಕ್ಷ್ಮೀಬಾಯಿ ತಮ್ಮ ಜೀವವನ್ನೇ ಅರ್ಪಿಸಿದ್ರು. ಹೀಗಾಗಿ ಇಂದು ಈ ಮಹಾನ್ ಹೋರಾಟಗಾರರನ್ನ ಇಡೀ ಭಾರತ ನೆನಪಿಸಿಕೊಳ್ಳೇಬೇಕು. ಭಾರತದ ಸ್ವಾತಂತ್ರ್ಯ ಹೋರಾಟಕ್ಕೆ ಪ್ರಥಮ ಕಿಚ್ಚು ನೀಡಿದ ಮಂಗಲ್ ಪಾಂಡೆ ಇಂದಿಗಷ್ಟೇ ಅಲ್ಲ, ಎಂದೆಂದಿಗೂ ಭಾರತೀಯರಲ್ಲಿ ಚಿರಸ್ಮರಣೀಯವಾಗಿ ಉಳಿಯಲಿ.